ನಾಡಹಬ್ಬ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗ್ತಾ ಇರುವಂತಹ ಹದಿನಾಲ್ಕು ಆನೆಗಳ ಪೈಕಿ ಪ್ರಶಾಂತ ಕೂಡ ಒಂದು. ಸದ್ಯ ಮೈಸೂರಿನ ಅಂಬಾವಿಲಾಸ ಅರಮನೆಯ ಆವರಣದಲ್ಲಿ ಈಗ ಸದ್ಯಕ್ಕೆ ಬಂದಿರುವಂಥ ಒಂಬತ್ತು ಆನೆಗಳನ್ನು ಇಟ್ಟಿದ್ದಾರೆ. ನಾನಿವತ್ತು ಪ್ರಶಾಂತನ ಸಮೀಪದಲ್ಲಿದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶಾಂತನ ವಿಶೇಷತೆಗಳನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ವೀಕ್ಷಕರೇ, ಪ್ರಶಾಂತ ಕಳೆದ ಬಾರಿ ದಸರಾ ಸಾಲಾನೆಯಾಗಿ ಭಾಗವಹಿಸಿದ್ದು, ಜೊತೆಗೆ ಇವನ ವಯಸ್ಸು ಐವತ್ಮೂರು ವರ್ಷಗಳಾಗಿದ್ದರೆ ಶರೀರದ ಎತ್ತರ ಎರಡು ಪಾಯಿಂಟ್ ಆರು ಒಂದು ಮೀಟರ್, ಶರೀರದ ಉದ್ದ ಮೂರು ಪಾಯಿಂಟ್ ನಾಲ್ಕು ಆರು ಮೀಟರ್, ಇವನ ತೂಕ ಐದು ಸಾವಿರದ ನೂರು ಹತ್ತು ಕೆ ಜಿ ಇದ್ದರೆ ದುಬಾರೆ ಆನೆ ಶಿಬಿರದಿಂದ ಈ ಆನೆಯನ್ನು ಕರ್ಕೊಂಡು ಬರಲಾಗಿದೆ. ಈ ಆನೆ ಸರಿಸುಮಾರು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಶಿವಮೊಗ್ಗ ಜಿಲ್ಲೆ ಕಾರೆಕೊಪ್ಪ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆಯು ಸೆರೆ ಹಿಡಿಯಲಾಯಿತು. ಪ್ರಬಲ ದೇಹ ಮತ್ತು ಗಾಂಭೀರ್ಯದ ನಡತೆಯುಳ್ಳಂಥ ವಿಶೇಷ ಆನೆ ಇದಾಗಿದ್ದು, ಯಾವುದೇ ಆನೆಗಳನ್ನು ಶೀಘ್ರದಲ್ಲಿ ಪಳಗಿಸುವಂಥ ವಿಶೇಷತೆಯನ್ನು ಈ ಆನೆ ಹೊಂದಿದೆ. ಜೊತೆಗೆ ಬಲಿಷ್ಠ ಹಾಗೂ ನಂಬಿಕಸ್ಥ ಅರಣ್ಯ ಆನೆಯಾಗಿ ಈ ಆನೆಯನ್ನು ಪರಿಗಣಿಸಲಾಗಿದೆ ವೀಕ್ಷಕರೇ. ಜೊತೆಗೆ ಈ ಆನೆ ಸರಿಸುಮಾರು ಹದಿನೈದು ವರ್ಷಗಳಿಂದ ದಸರಾ ಮಹೋತ್ಸವದಲ್ಲಿ ನಿರಂತರವಾಗಿ ಭಾಗಿಯಾಗ್ತಾ ಇರೋದು ಮತ್ತೊಂದು ವಿಶೇಷ. ಶಿಸ್ತುಬದ್ಧ ನಡೆ, ಸತತ ಸೇವೆ ಹಾಗೂ ಆಜ್ಞಾಪಾಲನೆಯನ್ನ ಹೊಂದಿರುವಂತಹ ವಿಶೇಷ ಆನೆ ಇದಾಗಿದ್ದು, ಆನೆಗಳ ಮೇಲಾಗಿ ಅತ್ಯಂತ ನಂಬಿಕಸ್ಥ ಆನೆ ಅಂತ ಇದನ್ನು ಕರೆಯಲಾಗುತ್ತೆ. ಅಂದರೆ ಇರುವಂಥ ಎಲ್ಲ ಆನೆಗಳ ಪೈಕಿ ಈ ಒಂದು ಪ್ರಶಾಂತನನ್ನ ನಂಬಿಕಸ್ಥ ಆನೆ ಅಂತ ಕರೆಯಲಾಗುತ್ತೆ. ತನ್ನ ಶಕ್ತಿ ಸಾಮರ್ಥ್ಯದಿಂದಲೇ ಭದ್ರತೆಯ ಸಲಹಾಗಾರನಾಗೂ ಕೂಡ ಕೆಲಸವನ್ನು ನಿರ್ವಹಿಸಬಲ್ಲ ಆನೆ ಅಂತ ಕರೆಯಲಾಗುತ್ತೆ. ಅಂದರೆ ತನ್ನ ಶಕ್ತಿ ಮತ್ತು ಸಾಮರ್ಥ್ಯ ಏನಿದೆ ಅದರಿಂದಲೇ ಬೇರೆ ಆನೆಗಳನ್ನು ಒಂದು ಕಂಟ್ರೋಲಿಗೆ ತಗೊಳ್ಳುವಂಥ ವಿಶೇಷವಾದ ಆನೆ ಈ ಪ್ರಶಾಂತ ಅಂತ ಕರೆಯಲಾಗುತ್ತೆ. ಪ್ರತಿ ಬಾರಿಯ ದಸರಾದಲ್ಲೂ ಅಂದರೆ ದಸರಾ ಮೆರವಣಿಗೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತೆ ಈ ಆನೆ ಅಂತ ಹೇಳಲಾಗುತ್ತೆ. ಕಳೆದ ಮೂರು ವರ್ಷಗಳಿಂದ ಈ ಆನೆಗೆ ಒಂದು ವಿಶೇಷವಾದ ಸ್ಥಾನಮಾನಗಳನ್ನು ಕೂಡ ಕೊಡಲಾಗಿದೆ. ಇದರ ಮಾವುತ ಜೆ ಚಿನ್ನಪ್ಪ ಆಗಿದ್ರೆ ಕಾವಾಡಿ ಚಂದ್ರ ಆಗಿರ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ಪ್ರಶಾಂತ ಆನೆ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗಿರೋದು ಈ ವರ್ಷದ ವಿಶೇಷ ಅಂತ ಹೇಳಲಾಗುತ್ತೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್ nannuru, Mysuru.